ನಮಸ್ಕಾರ ನಮ್ಮ ಎಲ್ಲ ರೈತ ಬಂದವರಿಗೂ ಹಾಗೂ ನಮ್ಮ ಎಲ್ಲ ವೀಕ್ಷಕ ಬಂದವರಿಗೆ. ಇವತ್ತಿನ ಈ ವಿಡಿಯೋದಾಗ ಏನಂತಂದ್ರೆ ಇಲ್ಲೊಬ್ರು ಗೊಂಜಾಳ ಬಿತ್ತನೆ ಮಾಡಾಕ್ತಿದ್ರು. ಎಲ್ಲರೂ ಏನಂತಂದ್ರೆ ಈಗಿನ ಕಾಲದಾಗೆಲ್ಲ ಕೂರ್ಗಿಗಳದಾವು, ಬೇಕಾದಂಗೆ ಕೂರ್ಗಿಯಿಂದ ಬಿತ್ತನೆ ಮಾಡ್ತಾರೆ. ಆದ್ರೆ ಇಲ್ಲೊಬ್ಬರು ರೈತರು ಏನಂತಂದ್ರೆ ಗಾಲಿ ಏನು ಹ್ಯಾಂಡಲ್ ಸ್ಕೂಟಿ ಟೈಪ್ ಹ್ಯಾಂಡಲ್ಗಳನ್ನ ಹಿಡ್ಕೊಂಡು ಇದರಿಂದ ಗೊಂಜಾಳನ್ನ ಬಿತ್ತಾಕತ್ತಿದ್ರು. ಇವು ಇಂಗ್ಲೀಷ್ ಒಳಗೆ ಏನಂತಾರ ಅಂತಂದ್ರೆ ಇವಕ್ಕೆ ಮ್ಯಾನುವಲ್ ಸೀಡರ್ ಮಷೀನ್ ಅಂತಂದು ಹೇಳ್ತಾರೆ ಇವಕ್ಕೆಲ್ಲ. ಆದ್ರೆ ಈಗಿನ ಕಾಲದಾಗ ಬೇಕಾದಂಗೆ ಬಿತ್ತನೆ ಮಾಡುವಂಥ ಕೂರ್ಗಿಗಳದಾವು, ಯಾಕಂದ್ರೆ ಎಲ್ಲ ಆಟೋಮೆಟಿಕ್ ಕೂರ್ಗಿಗಳದಾವು, ಅದ್ರಾಗ ಎಲ್ಲ ಕಾಳನ್ನು ಬಿತ್ಬೋದು. ಆದ್ರೆ ನಮ್ಮ ರೈತರು ಇದನ್ನು ತೊಗೊಂಡು ಯಾಕೆ ಬಿತ್ತಾಕತ್ತಾರ ಅಂತಂದು ನನಗೊಂದು ಸ್ವಲ್ಪ ಡೌಟ್ ಬಂತು. ನಾನು ಯಾಕಂದ್ರೆ ರೋಡ್ ಹಿಡ್ಕೊಂಡು ಹಂಗೆ ಹೊಂಟಿದ್ದೆ, ನಮ್ಮ ರೈತರು ಎದ್ರ ಸಂಬಂಧ ಇದರಲ್ಲಿ ಬಿತ್ತಾಕತ್ತಾರ, ಏನೋ ಒಟ್ಟು ಒಂದು ಅಡ್ವಾಂಟೇಜ್ ಇದ್ರನ್ನ ನಮ್ಮ ರೈತರು ಇದನ್ನ ಮಾಡ್ತಾರೆ, ಇಲ್ಲ ಅಂದ್ರೆ ಮಾಡಕ್ಕೆ ಹೋಗಲ್ಲ ಅಂತಂದು. ಯಾಕಂದ್ರೆ ಇದು ಪಳ್ಳಾಗೋದ್ರಿಂದ ಅದಕ್ಕೊಂದು ಸ್ವಲ್ಪ ಈಸಿ ಇರುತ್ತೆ ಅನ್ನೋ ಸಂಬಂಧ ಇವರು ಸಾಲುವರಿ ಬಿಡಾಕತ್ತಾರ. ಈ ಸಾಲುವರಿ ಬಿಡೋದ್ರಿಂದ ಏನಾಯ್ತಂದ್ರೆ ಲೈನ್ ಎಲ್ಲ ಸ್ಟ್ರೇಟ್ ಆಗಿ ಕುಂದಿರ್ತಾವ ಅನ್ನೋ ಒಂದು ಉದ್ದೇಶಕ್ಕೆ ಇದನ್ನ ಕೂರ್ಗಿನ ಬಳಕೆ ಮಾಡಾಕತ್ತಾರ. ಯಾಕಂದ್ರೆ ಅದ್ರಲ್ಲಿದ್ದನು ಇವರು 2 ಇಂಚಿನ ಮಟನೂ ಅದು ಡೀಪ್ ಆಗಿ ಕಾಳುಗಳನ್ನು ಊರ್ತೈತಿ. ಆದ್ರೂ ಕೂಡ ಯಾಕಂದ್ರೆ ಟ್ರ್ಯಾಕ್ಟರ್ಲಿದ್ದ ಬರುವಷ್ಟು ನೀಟ್ ಅದರಲ್ಲಿ ಆಗಲ್ಲ ಮನುಷ್ಯರ ಕಡೆಯಿಂದ ಅನ್ನೋದು ಒಂದು ಉದ್ದೇಶಕ್ಕೆ ಇವ್ರು ಏನು ಮಾಡಾಕತ್ತಾರ, ಸಾಲೂರಿ ಬಿಡಾಕತ್ತಾರ. ಇದನ್ನ ಸಾಲೂರಿ ಬಿಟ್ಕೊಂತನ ಇದೇನು ಕೈಲಿ ಉಳಿಸುವಂತ ಗಾಲಿಲಿದ್ದನ ಕಾಳುಗಳನ್ನು ಊರ್ಕೊಂತ ಹೊಂಟಾರ. ಅದ್ರ ಹಿಂದೆ ಮತ್ತೆ ಸಣ್ಣ ಒಂದೊಂದು ಟ್ರ್ಯಾಕ್ಟರ್ ಒಂದು ಮಾಡ್ರ, ಅದ್ರಲ್ಲಿದ್ದ ಬೆಳೆಸೆಲ್ಲ ಅದನ್ನ ಹೊಡ್ಕೊಳಕತ್ತಾರ. ಆದ್ರೆ ನಮ್ಮ ತಲೆಯಾಗ ಏನಿತ್ತಪ್ಪ ಅಂತಂದ್ರೆ ಇದ್ರಲ್ಲಿದ್ದ ಮಾಡೋದ್ರಿಂದ ಏನು ನಮ್ಮ ರೈತರಿಗೆ ಏನಾರ ಅನುಕೂಲ ಐತು ಏನು ಅನಾನುಕೂಲ ಐತೆ ಅನ್ನೋದು ನಮಗಷ್ಟ ಕೇಳಬೇಕಾಗಿತ್ತು ನಮ್ಮ ರೈತರಿಗೆ. ನಮ್ಮ ರೈತರು ಇಲ್ಲ, ಇದರಿಂದ ಹಾಕೋದ್ರಿಂದ ನಾವು ಆಳಿನ ಹಚ್ಚಿ ಏನು ಊರಿಸ್ತೀವಲ್ಲ ಅದಕ್ಕಿನ್ನೂ ಭಾಳ ಚೆನ್ನಾಗಿ ಕೆಲಸ ಮಾಡ್ತೈತದ. ಯಾಕಂದ್ರೆ ಒಂದು ಚೋಟಿಗೆ ಒಂದು ಕಾಳುಗಳನ್ನ ಕರೆಕ್ಟ್ ಒಂದೊಂದು ಕಾಳುಗಳನ್ನ ಒಗಿತೈತಿ ಅಂತ ನಮ್ಮ ರೈತರು ಹೇಳಿದ್ರು. ಆದ್ರೂ ಕೂಡ ನಾವು ಅದರೊಂದು ಡೆಮೋನ ನೋಡ್ಕೊಂಡು ಬಿಡೋಣ. ಯಾಕಂದ್ರೆ ಇಲ್ಲಿ ಕಾಳುಗಳನ್ನು ಬಿಟ್ಟು ಹೋಗಿದ್ದು, ಬಿಟ್ಟು ಹೋದ್ಮೇಲೆ ನೋಡ್ರಿ ಕಾಳುಗಳು ಯಾವ ರೀತಿಯಾಗಿ ಬಿದ್ದಾವ ಅಂತಂದ್ರೆ ಕರೆಕ್ಟ್ ಒಂದು ಚೋಟಿಗೆ ಒಂದೊಂದು ಕಾಳನ್ನ ಅದು ಹಾಕೈತಿ.
ಹೌದಾ? ಇಲ್ಲಿ ಐತಿ ನೋಡ್ರಿ. ಹೌದಾ? ಹೌದನಲ್ಲ?
ಅಂದ್ರೆ ಕರೆಕ್ಟ್ ಒಂದೊಂದು ಗೇನಿಗೆ ಒಂದೊಂದು ಒಂದೊಂದು ಕಾಳು.
ಏ ಅದು ಕರೆಕ್ಟ್ ಸೈಜ್ ಅದು.
ಈ ದುಗ್ಸುಗಲ್ಲಿಂತ್ರಂತೂ ನಿಮಗೆ ನೋಡಿದ್ರಿ, ಯಾಕಂದ್ರೆ ಒಂದೊಂದು ಕಾಳು ಬಿದ್ದೈತಿ. ಹಾಗೂ ನಮ್ಮ ರೈತರು ಏನಂದ್ರೆ ಇಲ್ಲೇ ಬಾಜುದಾಗ ಕೂರ್ಗಿಲಿದ್ದ ಬಿತ್ತ್ಯಾರ, ಅದ್ರಾಗ ಕೂಡ ನೀವು ಬಂದು ನೋಡ್ಕೊಬರ್ರಿ ಯಾವ ರೀತಿಯಾಗಿ ಬಿದ್ದೈತೆ ಅನ್ನೋದು ನಿಮ್ಗೆ ಗೊತ್ತಾಗತ್ತೆ ಅನ್ನೋದಂದ್ರೆ. ನಾವು ಕೂಡ ಇಲ್ಲಿ ಬಂದು ನೋಡಿದಾಗ ಏನಾಗೈತೆ ಅಂತಂದ್ರೆ 1.5 ಇಂಚಿಗೆ 2 ಇಂಚಿಗೆ ಈ ಥರ ಎಲ್ಲ ಬಿದ್ಕೊಂಡವು. ಯಾಕಂದ್ರೆ ಅದ್ರಾಗ ಕೂಡ ಸೆಟ್ಟಿಂಗ್ ಇರ್ತೈತೆ, ಹಾಲರ್ಗಳು ಇರ್ತಾವು, ಇಷ್ಟ ಇದಕ್ಕೆ ಬೀಳ್ಬೇಕಂತಂದು. ಅದ್ರ ಹೈಟ್ ಆಗತ್ತಲ್ಲ, ಆ ಪೈಪ್ನಾಗ ಬರ್ಬೇಕಾದ್ರೆ ಅತ್ತಾಗಿತ್ತಾಗ ಬಡ್ಕೊಂತ ಬಂದು ಒಂದೊಂದು ಕಡೆಗೆ ಬೀಳ್ತಾವು, ಒಂದೊಂದು ಕಡೆಗೆ ಇಲ್ಲ, ಇಲ್ಲ ಒಂದೊಂದು ಕಡೆಗೆ ಒಂದೊಂದು ಫೂಟ್ ದಾಟಿ ಹೋಕ್ಕವು, ಈ ರೀತಿ ಆಗಿಬಿಡ್ತಾವು. ಈ ರೀತಿ ಆದಾಗ ಏನಕ್ಕ ಅಂತಂದ್ರೆ ಕಾಳು ಒಂದು ಎಕರೆಗೆ 1.5 ಕೆಜಿ ಅರ 1 ಕೆಜಿ ಅರ ಹೆಚ್ಚಿಗೆ ಹೋಗ್ಬಿಡ್ತಾವೆ. 1 ಕೆಜಿ ಲೆಕ್ಕ ಹಾಕಿದ್ರು ಹೊಳ್ಳಿ ಇನ್ನೊಂದು ಏನಂತಂದ್ರೆ ಇದ್ರಾಗ ಆಳಿಂದ ಖರ್ಚು ಐತಿ, ಆದ್ರೆ ಇದ್ರೊಳಗೆ ಇನ್ನೊಂದು ಆಗತ್ತೆ ಈ ದುಗ್ಸುಗಾಲ್ಯಾಗ. ಯಾಕಂದ್ರೆ ಅದ್ರಾಗ ಏನಾಗತ್ತೆ ಅಂತಂದ್ರೆ ಒಂದು 500 ರೂಪಾಯಿ ಸನೇಕ ಹೆಚ್ಚಿಗೆ ಆಗಿಬಿಡುತ್ತೆ ರೇಟ್. ಈಗ ನಮ್ಮ ರೈತರು ಹೇಳೋ ಪ್ರಕಾರ ಅಂತಂದ್ರೆ ಎಕರೆಗೆ 500 ರೂಪಾಯಿ ಲುಕ್ಷಾನಿ ಆಗತ್ತೆ ಟ್ರ್ಯಾಕ್ಟರ್ಲಿಂದ ಬಿತ್ತೋದ್ರಿಂದ. ಯಾಕಂದ್ರೆ ಕಾಳು ಕಾಸ್ಟ್ಲಿ ಕಾಳು ಅದಾವ ಅಂತಂದು ಅಂತಾರ ಹೊಳ್ಳಿ. ಆದ್ರೆ ಇದ್ರಾಗೂ ಏನಂತಂದ್ರೆ ಆಳಿನ ಖರ್ಚುನು ಐತಿ ಇದ್ರೊಳಗೆ. ಯಾಕಂದ್ರೆ ಇದೊಂದು ಮಷೀನ್ಲಿದ್ದ ಏನಂತಂದ್ರೆ 3 ಎಕರೆ ಮಟ್ಟ ಬಿತ್ತಾರ, 2 ಮಷೀನ್ ತೊಗೊಂಡು ಬಿತ್ತಿದ್ರೆ 6 ಎಕರೆ ಮಟ್ಟ ಹೋಗುತ್ತೆ. ಆದ್ರೆ 6 ಎಕರೆ ಬಿತ್ತಬೇಕಂತಂದ್ರೆ ಒಂದು 4 ಆಳರ ಬೇಕಾಕಾರ. ಅದ್ರ ಲೆಕ್ಕ ತೆಗೆದು ನೋಡಿದ್ರೆ ಯಾಕಂದ್ರೆ ನಿಮ್ಗೆ ಆಳಿಂದ ಅಲ್ಲಿ ಉಳಿಸಿದ್ದು ಈ ಕಡೆ ಆಳಿಂದ ಲೆಕ್ಕ ಹಾಕೊಂಡ್ರೆ ಅಲ್ಲಿಗೆ ಅಲ್ಲೇ ಬರ್ತೈತಿ.
ಈ ಒಂದು ಹೆಚ್ಚಿನ ಮಾಹಿತಿಗೆ ನಮ್ಮ ಸಾಸವಳ್ಳಿ ಹನುಮಂತ ಗೌಡ್ರು ಚದಾರ. ನಮಸ್ಕಾರ ರೀ ಗೌಡ್ರೆ.
ನಮಸ್ಕಾರ.
ಈಗ ಗೌಡ್ರ, ಇದು ಏನಂತಂದ್ರೆ ಕೂರ್ಗಿಲೇನ ಆಗಿಲ್ಲ ನೀವು ಇದ್ದಿದ್ದಿಲ್ಲ, ನಾವು ಬಂದು ನಿಂತು ನೋಡಿದ್ವಿ. ಯಾಕಂದ್ರೆ ಕೂರ್ಗಿ ಈಗಿನ ಕಾಲದಾಗ ಕೂರ್ಗಿ ಅದಾವು ಬಿತ್ತಾಕ. ಈಗ ನೀವು ಗೊಂಜಾಳ ಇದನ್ನ ಮಾಡಾಕತ್ತೀರಿ, ಅದ್ರಾಗ ಅವು ಏನು ಒತ್ತು ಇದನ್ನ ಮಾಡಿರಲ್ಲ, ಆ ಕೂರ್ಗಿಲಿದ್ದ ಹಾಕಿದ್ರೆ ಏನಾಗತ್ತಂದ್ರಿ, ಇದ್ರಲಿದ್ದ ಏನು ಹಾಕಿದ್ರೆ ಲಾಭ ಆಗತ್ತಂದ್ರಿ?
ಅಂದ್ರ ಇದು ಗೇಣಿಗೆ ಒಂದು ಕಾಳು, ಪ್ರತಿ ಇದಕ್ಕೆ ಒಂದೊಂದು ಗೇಣಿಗೆ ಒಂದೊಂದು ಕಾಳನ್ನು ಬೀಳ್ತಾವೆ.
ಹ್ಞೂ ರೀ.
ಗಾಡಿಲಿಂತ್ರ ಕೂರ್ಗಿ ಕಾಳು ಬೀಳ್ಬೇಕಾದ್ರೆ ಡಿಸ್ಟೆನ್ಸ್ನು ಆಗತ್ತೆ.
ಹ್ಞೂ ರೀ.
ಫೂಟ್ಗಿನೂ ಬೀಳ್ತಾವೆ, 2 ಫೂಟಿಗೂ ಬೀಳ್ತಾವೆ, 3 ಫೂಟಿಗೂ ಬೀಳ್ತಾವೆ.
ಅಂದ್ರೆ ನೀವು ಅಂದ್ರೆ ನೀವು ಸೆಟ್ಟಿಂಗ್ ಹೆಂಗ್ ಮಾಡ್ಕೊಂತೀರಿ ಅಷ್ಟು ಸೆಟ್ಟಿಂಗ್ ಇಟ್ಕೋಬೋದ್ರಿ ಇದ್ರೊಳಗೆ.
ಅಡವುನು ಆಗತ್ತೆ. ಸೆಟ್ಟಿಂಗ್ ಇಟ್ಕೋಬೋದು.
ಅಂದ್ರೆ ಈಗ ಒಂದೊಂದು ಗೇಣಿಗೆ ಒಂದೊಂದು ಬೀಳುವಂಗೆ ಇದನ್ನ ಇಟ್ಕೊಂಡ್ರಿ ಇದು.
ಹೌದು ಹೌದು.
ಅಂದ್ರೆ ಕೂರ್ಗಿಲಿದ್ದ ಬಿತ್ತೂರ್ಲಿದ್ದ ಇದ್ರಲಿದ್ದ ಬಿತ್ತೂರ್ಲಿದ್ದ ಒಂದು
ಅಂದ್ರೆ ಇದು ನಾಟಿಗೆ ಪ್ರತಿ ಗೇಣಿಗೆ ಒಂದು ನಾಟಿಗೆ ಇರ್ತೈತಿ.
ಹಾಂ ಹಾಂ
ಫೂಟ್ಗೆ ಒಂದು ಕಾಳು ಬೇಕಂದ್ರೆ ಫೂಟ್ಗೆ ಒಂದು ಕಾಳಿಂದು ಇರ್ತೈತಿ.
ಹ್ಞೂ ರೀ.
ಗೇಣಿಗೆ ಬೇಕಾದ್ರೆ ಗೇಣಿಗೂ ಇರ್ತೈತಿ. ಏನ ಅಕಲ್ಪಿತ ಒಂದೊಂದು ಕಾಳು ಏನಾರ ಗ್ಯಾಪ್ ಹೋಗಿತ್ತ ಮುಂದಿನ ಒಂದು ಗೇಣಿಗೆ ಒಗದ ಬಿಟ್ಟಿರ್ತೈತಿ.
ಹ್ಞೂ ರೀ.
ಆದ್ರೆ 90% ಇದು ಕರೆಕ್ಟ್ ಆಗುತ್ತೆ. ಇದು ಇದ್ರಲಿಂತ್ರ ಮಾಡೋದ್ಲಿಂತ್ರ ಇಳುವರಿ ನಮಗೆ ಇವತ್ತು 30 ಹಿಂಗೆ ಬೀಳ್ತಿರ್ತಾವೆ ಎಕರೆಕ.
ಹಾಂ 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 ಹ್ಞೂ ರೀ.
ಇದು ಒಂದು 5 ಕ್ವಿಂಟಲ್ 5-10 ಕ್ವಿಂಟಲ್ ಹೆಚ್ಚಿಗೂ ಬರ್ತೈತಿ. ನಾವು ಆಳಿಕ್ ಹಾಂ ಹೆಚ್ಚಿಗೆ ಆಗ್ಬೋದು.
ಇದು ಹೆಚ್ಚಿಗೆ ಆಗತ್ತೆ ರೀ. ಅಂದ್ರೆ ಕೂರ್ಗಿಲಿದ್ದ ಬಿತ್ತುದ್ರ ಏನಾಗತ್ತೆ ರೀ, ಕಾಳು ಡಬಲ್ ಡಬಲ್ ಹೋಗಿತೈತಿ, ಹೊಳ್ಳಿ ಜಾಸ್ತಿನೂ ಹೋಗಿತೈತಿ.
ಜಾಸ್ತಿನೂ ಹೋಗುತ್ತು, ನುಕ್ಸಾನು ಹೋಗುತ್ತೆ. ಒಗಿತೈತಿ ಒಗಿತೈತಿ ಕಾಳನ್ನು.
ಹಾಂ ಹಾಂ ಹಾಂ
ಕರೆಕ್ಟ್. ಒಮ್ಮೊಮ್ಮೆ ಕಾಳುನು ಸರಿಯಾಗಿ ಬೀಳಲ್ಲ ಕೂರ್ಗಿಲಿಂತ್ರ. ಇದು ಏನೈತಿ ನೋಡಿ, ಪ್ರತಿ ಇದಕ್ಕೂ ಎಕರೆಕ 6 ಕೆಜಿ ಅಂದ್ರೆ 6 ಕೆಜಿನ ಹೋಗುತ್ತೆ.
ಹಾಂ ಹಾಂ
ಈಗ ಕಾಳಿಂದ ಇದು 6 ಕೆಜಿ ಹೋಗುವಲ್ಲಿ 1 ಕೆಜಿ ಉಳಿತಂದ್ರು, ಒಂದು 2 ಕೆಜಿ ಉಳಿತಂದ್ರು, ಒಂದು ಪಾಕೆಟಿಗೆ 1300 ಐತಿ.
ಹ್ಞೂ ರೀ. ಹ್ಞೂ ರೀ.
1300 ಅರ್ಧ 650 ರೂಪಾಯಿ ಉಳಿತಾಯ ಆಗತ್ತೆ.
ಹಾಂ ಹಾಂ
ಗಾಡಿಗಾದ್ರೆ ಮತ್ತು ಅದು 600-650 ರೂಪಾಯಿ ಹೆಚ್ಚಿಗೆ ಆಗತ್ತೆ, ಅದು ಖರ್ಚು ಹೆಚ್ಚಿಗೆ ಬರ್ತೈತಿ.
ಹಾಂ ಕಾಳಿಂದ ಇದ್ರಾಗ.
ಹಾಂ, ಆದ್ರೆ ನಾವು ಒತ್ತುದ್ರಿಂದ ಏನೈತಿ ನೋಡು ಲಾಭ ಆಗತ್ತೆ. ಅದ ಆಳಿನ ಪಗಾರ ಹೋಗುತ್ತೆ.
ಹಾಂ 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 ಕೇಳಿದ್ರಲ್ಲ ನಮ್ಮ ರೈತರ ಬಾಯಲ್ಲಿ, ಈ ಒಂದು ಬಿತ್ತುವ ಮ್ಯಾನುವಲಿ ಕೂರ್ಗಿಯಿಂದ ಬಿತ್ತಿದ್ರೆ ಕರೆಕ್ಟ್ ಒಂದು ಗೇಣಿಗೆ ಒಂದು ಕಾಳು ಬೀಳ್ತೈತಿ ಹಾಗೂ ಇಳುವರಿ ಕೂಡ ಹೆಚ್ಚಿಗೆ ಬರುತ್ತೆ, 5 ರಿಂದ 10 ಕ್ವಿಂಟಲ್ ಹೆಚ್ಚಿಗೆ ಬರುತ್ತೆ ಅನ್ನೋ ಮಾತನ್ನು ಅವರು ತಮ್ಮ ಅನುಭವವನ್ನು ಹೇಳಿದ್ರೆ. ಹಂಗ ನೀವು ಈ ಮ್ಯಾನುವಲ್ ಬಿತ್ತುವಂಥ ಕೂರ್ಗಿ ಇದ್ರೊಳಗೆ ಇದ್ರಾಗ ಒಂದೇ ಕಾಳಿಗೆ ಸೀಮಿತ ಅಂತಂದಿಲ್ಲ, ನೀವು ಎಲ್ಲ ಬೀಜಗಳನ್ನು ಇದ್ರೊಳಗೆ ಬಿತ್ತಬೋದು, ಮಾಡ್ಬೋದು. ಯಾಕಂದ್ರೆ ಇದ್ರೊಳಗೆ ಎಲ್ಲ ಅಡ್ಜಸ್ಟೇಬಲ್ ಕೊಟ್ಟಾನ. ಈಗ ನಾವು ಗೊಂಜಾಳ ಬಿತ್ತಬೇಕಾದ್ರೆ 5 ಟ್ರಗಳಿಗೆ ಕೂರ್ಗಿ ಒಳಗೆ ಇವು ಬರೋ ಹಾಲ್ಗಳು ಬರ್ತಾವಲ್ಲ, ಅದ ಸೇಮ ಇದ್ರೊಳಗೂ ಹಾಲರ್ ಕೊಟ್ಟಾನ. ಟ್ರ್ಯಾಕ್ಟರ್ಗಳಿಗೆ ಕೂರ್ಗಿ ಒಳಗೆ ಇವು ಬರೋ ಹಾಲರ್ಗಳು ಬರ್ತಾವಲ್ಲ, ಅದ ಸೇಮ ಇದ್ರೊಳಗೂ ಹಾಲರ್ ಕೊಟ್ಟಾನ.